ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬ್ರೂಸ್ ಕೆ ಅಲೆಕ್ಸಾಂಡರ್ ಅನ್ನೋರು ಕೆನಡಾದಲ್ಲಿ ರ್ಯಾಟ್ ಪಾರ್ಕ್ ಎಕ್ಸ್ಪೆರಿಮೆಂಟ್ ಅಂತ ಮಾಡ್ತಾರೆ ಇಲಿಗಳ ಮೇಲೆ. ಯಾಕೆ ಇಲಿಗಳ ಮೇಲೆ? ಇಲಿಗಳಿಗೂ ಹಾಗೂ ಮನುಷ್ಯನಿಗೂ ಜೆನೆಟಿಕಲಿ ಬಹಳ ಹೊಂದಾಣಿಕೆ ಇದೆ. ಆದ್ದರಿಂದ ಯಾವುದೇ ಎಕ್ಸ್ಪೆರಿಮೆಂಟ್ ಮಾಡಬೇಕಾದ್ರೂ ಇಲಿ ಮೇಲೆ ಮಾಡ್ತಾರೆ ಮನುಷ್ಯರ ಬದಲು. ಏನು ಮಾಡ್ತಾರೆ ಎಕ್ಸ್ಪೆರಿಮೆಂಟಲ್ಲಿ ಅಂತಂದರೆ, ಒಂದು ಇಲಿನ ಒಂದು ಪಂಜರದೊಳಗೆ ಇಡ್ತಾರೆ, ಎರಡು ಬಾಟ್ಲ್ಗಳನ್ನ ಇಡ್ತಾರೆ. ಒಂದರಲ್ಲಿ ಕೊಕೇನ್ ತುಂಬಿರೋ ನೀರು, ಇನ್ನೊಂದರಲ್ಲಿ ನಾರ್ಮಲ್ ನೀರನ್ನ ಇಡ್ತಾರೆ. ಇಲಿ ಒಂಟಿಯಾಗಿದ್ದಾಗ ಹೋಗಿ ಹೋಗಿ ಕೊಕೇನ್ ತುಂಬಿರೋ ನೀರು ಬಾಟ್ಲಿಂದಾನೇ ನೀರು ಕುಡಿದು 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 ಓವರ್ ಡೋಸ್ ಆಗಿ ಸತ್ತೋಗೋವರೆಗೂ ಕುಡಿಯುತ್ತೆ. ಆಮೇಲೆ ಇನ್ನೊಂದು ಇಲಿನ ತೊಗೊಂಬರ್ತಾರೆ, ಇನ್ನೊಂದು ಕಡೆ ಇಡ್ತಾರೆ. ಅಲ್ಲೊಂದು ಅಮ್ಯೂಸ್ಮೆಂಟ್ ಪಾರ್ಕ್ ಥರ ಇರುತ್ತೆ, ಮತ್ತಷ್ಟು ಇಲಿಗಳಿರ್ತವೆ. ಇಲಿ ಹೋಗಿ ಮತ್ತಷ್ಟು ಇಲಿಗಳ ಜೊತೆ ಬೆರೆಯೋಕೆ ಶುರು ಮಾಡುತ್ತೆ, ಆಟ ಆಡ್ಕೊಂಡಿರೋಕೆ ಶುರು ಮಾಡುತ್ತೆ. ಅಲ್ಲೂ ಎರಡು ಬಾಟ್ಲ್ ಇಡ್ತಾರೆ. ಅಲ್ಲಿ ಇಲಿ ಹೋಗಿ ನಾರ್ಮಲ್ ಬಾಟ್ಲಿಂದ ನೀರು ಕುಡಿಯುತ್ತೆ. ಈ ಕೊಕೇನ್ ಇರೋ ಬಾಟ್ಲಲ್ಲಿ ಜಾಸ್ತಿ ನೀರು ಕುಡಿಯೋಕೆ ಹೋಗೋದಿಲ್ಲ, ಕುಡಿದ್ರು ಅವಾಗ ಅವಾಗ ಕುಡಿಯುತ್ತೆ. ಈ ಎಕ್ಸ್ಪೆರಿಮೆಂಟಿಂದ ನಮ್ಗೆ ಏನು ಅರ್ಥ ಆಗತ್ತಪ್ಪ ಅಂತಂದರೆ, ಕುಡಿತ, ಡ್ರಗ್ಸ್, ಸಿಗರೇಟ್ ಈ ಥರ ಯಾವುದೇ ನಶೆ ತರುವಂಥ ಅಭ್ಯಾಸಗಳು ನಿಮಗಿದ್ರೂ ಅದಕ್ಕೆ ಕಾರಣ ನೀವಲ್ಲ, ನೀವು ಬದುಕ್ತಾ ಇರೋ ರೀತಿ, ನೀವು ಬದುಕ್ತಾ ಇರೋ ಪರಿಸರ, ನಿಮ್ಮ ಒಂಟಿತನ, ಬದುಕನ್ನು ಕಟ್ಕೊಳ್ಳೋಕೆ ಒಂದು ಮೀನಿಂಗ್ಫುಲ್ ಕತೆ ಇಲ್ಲದೆ ಇರೋದು. ಈ ದುಶ್ಚಟಗಳಿಂದ ದೂರ ಬರಬೇಕು ಅಂತಂದರೆ ಸೊ ನೀವು ನಿಮ್ಮ ಬದುಕಿಗೆ ಬದುಕುವಂತಹ ಒಂದು ಮೀನಿಂಗ್ಫುಲ್ ಕತೆನ ಕಟ್ಕೋಬೇಕು. ಅದರಲ್ಲಿ ನೀವು ಹೀರೋ ಆಗಬೇಕು. ನಿಮ್ಮ ಪರಿಸರನ ಬದಲಾಯಿಸಿ ಹೊರಗಡೆ ಬಂದು ಬೇರೆಯವ್ರ ಜೊತೆ ಬೆರಿಬೇಕು, ಒಂದು ಮೀನಿಂಗ್ಫುಲ್ ಬದುಕು ಕಟ್ಕೋಬೇಕು, ಕಟ್ಟಿ ಕೊಡೋಕೆ ಶುರು ಮಾಡಬೇಕು. ಆಗ ಇದೆಲ್ಲದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯ. ಯೋಚನೆ ಮಾಡಿ.